ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಫೋರ್ಡ್ ಒಂದು ಗಾಡಿ ಕಳಿಸೋ ಫೋರ್ಡ್ ಐಕಾನ?
ಹಾಂ, ಹೌದು ಸರ್.
Ford icon ಇದು?
ಹೌದು sir, Ford Ikon.
ಮಾಡಲ್ ಎಷ್ಟು ಸರ್ ಗಾಡಿ?
Sir, two thousand five sir.
Five ಮಾಡಲು.
ಹೌದು ಸರ್.
ಓನರ್ಶಿಪ್ ಅನ್ನೋ ಗಾಡಿ?
ಸರ್, ಫೋರ್ತ್ ಆಗಿದೆ. ಈಗ ಅವ್ರು ಮಾಡ್ಕೊಂಡ್ರೆ ಫಿಫ್ತ್, ಐದನೇ ಓನರ್ ಆಗ್ತಾರೆ ಸರ್ ಅವರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
Sir, document R C card ಎಲ್ಲ ರನ್ನಿಂಗ್ ಇದೆ.
ಹ್ಞೂ,
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ ಸರ್, ಅದು ಕಟ್ಕೊಡ್ತೀವಿ ನಾವೇ.
ಮಾಡಿಸ್ಕೊಡ್ತೀರಾ?
ನಾವೇ ಮಾಡಿಸ್ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಸಿಕ್ಸ್ಟಿ ಫೈವ್ ತೌಸಂಡ್ ಆಗಿದೆ sir.
Tyre condition?
Sir, tyre tyre condition ಒಂದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್. ಎಲ್ಲ ನಾಲ್ಕು ಟೈರು ಅಷ್ಟೇ.
ಹ್ಞೂ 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 ಫೀಚರ್ಸ್ ಅನ್ನೋ ಒಳಗಡೆ ಗಾಡಿದು?
ಸರ್, ಪವರ್ ಸ್ಟೇರಿಂಗು,
ಹ್ಞೂ
power window,
Power steering, power system.
A C A C system ಎಲ್ಲ ಇದೆ ಸರ್.
ಎಲ್ಲ ಬರ್ತದೆ.
ಹ್ಞೂ.
Ford icon, dent scratches ಹತ್ರ ಏನಿಲ್ಲ ಅಲ್ಲ?
ಆ ಥರ ಏನೂ ಇಲ್ಲ ಸರ್ ಕ್ರಾಸಸ್ಸು.
ಲೊಕೇಶನ್ ಗಾಡಿ ಇರೋದು?
ಚೆನ್ನಾಗಿದೆ ಗಾಡಿ ಸರ್. ಸರ್, ಲೊಕೇಶನ್ ಬಂದ್ಬಿಟ್ಟು ಸರ್ಜಾಪುರ ಸರ್.
ಸಜ್ಜಾಪುರ, ಅಲ್ಲೇ ಲೋಕಲ?
ಹಾಂ, ಸರ್ಜಾಪುರ ಸರ್, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ಒಂದು ಹತ್ತು ಹೇಳಿದ್ದೀನಿ.
ಹ್ಞೂ
ಗಾಡಿ ಮಾತ್ರ ಕಂಡೀಷನಲ್ಲಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗೈತೆ?
ಸೂಪರ್ ಆಗಿದೆ. ನೀವು ಯಾರಾದ್ರೂ ಫಸ್ಟ್ ಗಾಡಿ ಓಡಿಸ್ಬಿಟ್ಟು ಎಲ್ಲ ನೋಡಿ ಅವ್ರಿಗೆ ಇಷ್ಟ ಆದರೆ ತಗೊಳ್ಳಿ.
ಹ್ಞೂ, ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಸರ್, ನನಗೆ ಸಿಕ್ಸ್ಟೀನಿಂದ ಸೆವೆಂಟೀನ್ವರೆಗೂ ಬಂದಿದೆ ಸರ್.
ಹ್ಞೂ, ಪೆಟ್ರೋಲಾ?
ನಾನು ಮೇಂಟೈನ್, ಹಾಂ, ಪೆಟ್ರೋಲ್.
ಇದು ಪಾರ್ಟ್ಸ್ಗಳು ಸಿಗ್ತದಲ್ಲ ಗಾಡಿದು?
ಸರ್?
ಗಾಡಿ ಪಾರ್ಟ್ಸು ಸಿಗ್ತದಲ್ಲ?
ಸರ್, ಸಿಗ್ತದೆ ಸರ್.
ಸಿಗ್ತದೆ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನಾವು ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದಾದರೆ ಕೊಡ್ತೀನಿ ಸರ್.
ಒಂದು ಲಕ್ಷನಾ?
ಹ್ಞೂ.
ಫೈನಲು?
Final sir.
ನಮ್ಮ ಕಡೆಯಿಂದ ಬಂದರೆ?
ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಮೈನಸ್ ಕಮ್ಮಿ ಮಾಡಿ ಕೊಡ್ತೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.
Thank you.
Thank you sir.